ಯಾ ಮಾಡ್ತಾರೆ ಹೌದ್ರಿ.
ಹಾ, ಏ ಬಿಡು ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು, ಬೇಡ ಬೇಡ ಬೇಡ, ಹಂಗ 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 ಮಾಡ್ಬೇಡ.
ಮತ್ತು ನಾವು ನಮ್ಮ ರಟ್ಟಿನೇ ಒಂದು ಹೊಲ ಇಲ್ಲ, ಮನೆ ಇಲ್ಲ, ಏನೂ ಇಲ್ರಿ.
ಎಲ್ಲಿದಿ?
ನಮ್ಮ ರಟ್ಟಿನೇ ಒಂದು ನಿಮ್ಮಂಥವ್ರ ಬಳಿ ರೀ ಪಾಯಿ ಅಂದಾಗೆ ಒಂದು ನೂರು ರೂಪಾಯಿ ತೊಗೊಂಡ್ರು, ಅದಕ್ಕೊಂದು ನಾಲ್ಕೈದು ತೊಗೊಂಡ್ರಿ. ಅದಕ್ಕೆ ಬಿಟ್ಟು ಮತ್ತೊಂದು ಏನಿಲ್ಲ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ, ವ್ಯವಸ್ಥೆ ಮಾಡ್ತೀವಿ. ಜಾಗಕ್ಕೆ ಏನೈತಿ, ಈ ಒಂದು ಐದಾರು ತಿಂಗಳಾಗ ಒಟ್ಟು ಇದು ಮುಂದಿನ ಸರಿ ಹಿಂಗ ಆಲಾರಂಗ ನೋಡ್ಕೋತೀವಿ, ಆಯ್ತಿಲ್ಲ? ಮಾಡ್ಕೊಡ್ತೀವಿ ಅವ್ರು, ಮಾಡ್ಕೊಡ್ತೀವಿ. ಸ್ವಲ್ಪ ಸ್ವಲ್ಪ ಕಾಲಾವಕಾಶ ಕೊಡ್ರಿ. ಏನು, ಸ್ವಲ್ಪ ಕಾಲಾವಕಾಶ ಕೊಡ್ರಿ, ಮಾಡ್ತೀವಿ, ಆಯ್ತಿಲ್ಲ? ಹಾ,
ಜರ ಟೈಮ್ ಕೊಡು, ಟೈಮ್ ಬೇಕಾಗ್ತದ, ಟೈಮ್ ಬೇಕಾಗ್ತದ.
ಸ್ವಲ್ಪ ಟೈಮ್ ಕೊಡ್ರಿ. ಹಾ,
ನಾಲ್ಕೈದು ತಿಂಗಳು
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ,
ಜಾಗ ತಗೊಂಡು ಪ್ಲಾಟ್ ಹಾಕೊಡ್ತಾರೆ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಎರಡ್ನೂರ ಐವತ್ತರ ತನಕ
ಇಲ್ಲಿ ಅಲ್ಲಿ ಹದಿನೈದು ಅದಾವ್ರಿ.
ಅಧ್ಯಕ್ಷರ ಕರಿ.
ಅದೇ.
ಅಧ್ಯಕ್ಷರು, ಎಷ್ಟು ಸಾವಿರ ಕುಟುಂಬ?
ಒಟ್ಟ ನಲವತ್ತೇಳು ಕುಟುಂಬ ಅದಾವ್ರಿ ಅಣ್ಣಾರ.
ಅಲ್ಲಿ ಇಲ್ಲಿ ಎರಡು ಕಡೆ.
ಈಗ ಇನ್ನ ಒಂದಿವ್ಸ ಮಂದಿ ಅಲ್ಲೇ ಅದಾರಿ.
ಹಾ,
ಅವರೊಂದು ಇಪ್ಪತ್ತ್ ಮೂವತ್ತು ಕುಟುಂಬ ಅವರು ಆತ.
ಒಟ್ಟು ಟೋಟಲ್ ಎಷ್ಟು ಕುಟುಂಬ ಇವ್ರು ಇವ್ರ ಇದು ಇದರಿಂದ ನೀರು
ಅಲ್ಲ, ಇಲ್ಲಿ ಇರೋದು ಎಷ್ಟು ಹೇಳ್ರಿ ಇಲ್ಲಿ?
ಇಲ್ಲಿ ಇಪ್ಪತ್ತೆಂಟು ಅದಾವ್ರಿ,
ಇಲ್ಲಿ ಇರೋದು
ಇಪ್ಪತ್ತೆಂಟು ಕುಟುಂಬ.
ಅಲ್ಲಿ ಹದಿನೈದು ಅದಾವ್ರಿ. ಆ ಆ ಕಾಳಜಿ ಕೇಂದ್ರದೊಳಗೆ ಟೋಟಲ್ ನಲ್ವತ್ತೆರಡು ಅದಾವ್ರಿ ಸರ್.
ಅಲ್ಲಿ
ಟೋಟಲ್?
ಕೆಲವೊಬ್ರು ಬೇರೆ ಕಡೆ ಹೋಗಿದಾರೆ ಸರ್, ಅವ್ರ ರಿಲೇಷನ್ ಮನೆಗೆ ಅದು ಹೋಗಿದಾರೆ, ಅಲ್ಲಿಂದ ಶಿಫ್ಟ್ ಆಗಿದ್ದಾರೆ ಅವರು.
ಹಾಂ ಹಾಂ ಹಾಂ
ಇಲ್ಲಿ ಕಾಳಜಿ ಕೇಂದ್ರಕ್ಕೆ ಬಂದಿಲ್ರಿ ಅವ್ರು ಊಟಕ್ಕ.
ಹಾಂ.
ಬೇರೆ ಅಲ್ಲೇ ಬೇರೆ ಬೇರೆ ಮನ್ಯಾಗ ಹೋಗಿ ಅದಾರ ಅವರು. ಅಲ್ಲಿ ಮನಿ ಬಿಟ್ಟಾರಿ.
ಯಾರು ಡಾಕ್ಟರ್ ಬಂದಿಲ್ಲ?
ಬಂದಾರ ಬಂದಾರ. ಇವ್ರದ್ದೇನೋ ಮೊದ್ಲಿಂದ ಸಮಸ್ಯೆ ಇತ್ತಂತೆ.
ಇಲ್ಲ, ಅವ್ರದ್ದು ಮೊದಲನೇ ಸಮಸ್ಯೆ ಐತೆ.
ಮೊದಲೇ ಜಾಸ್ತಿ ಇದೆ.
ಹಾಂ,
ಅವ್ರು superintendent engineer K B G ಜೊತೆ ನಾವು ಕಾಂಟ್ಯಾಕ್ಟಲ್ಲಿ ಇದೀವಲ್ಲ, ಅವರು ದಿನ ನಮ್ಗೆ ಮೆಸೇಜ್ ಹಾಕ್ತಾರೆ ಎಷ್ಟು ಬಿಡ್ತಾರೆ ಅಂತ. ಸೀನಾ ರಿವರ್ದು ಇಷ್ಟು, ಉಜ್ನಿ ಡ್ಯಾಮಿಂದ ಇಷ್ಟು, ಎರಡು ಸೇರಿಸಿ ಅಲ್ಲಿ ಭಾಳ ಅದ ರೀ.
ಮಹಾರಾಷ್ಟ್ರ ಮಳೆ ಭಾಳ ಆಗತ್ತೆ.
ಹೌದು, ಅಲ್ಲಿನೂ ಭಾಳ ಅದ.
ಕೆಳಗೂ ಅದ.
ಈಗ ಸೀನಾ ರಿವರ್ ಬೆಲ್ಟಲ್ಲಿ ರೆಡ್ ಅಲರ್ಟ್ ಅದ ರೀ ನಿನ್ನೆಯಿಂದ. ಇದು ಬಹುಶಃ ಇನ್ನು ನಾಳೆ ಜಾಸ್ತಿನೇ ಆಗ್ತದೆ. ಅದಕ್ಕೆ ನಾವು ಇನ್ನೂ ಎರಡು ಕಾಳಜಿ ಕೇಂದ್ರ ಅಡಿಷ್ನಲಿ ನಾವು ರೆಡಿ ಇಟ್ಕೊಂಡಿದ್ದೀವಿ ಇಲ್ಲಿ. ಅಕಸ್ಮಾತ್ ಹೆಚ್ಚಿಗೆ ಆಯ್ತಂದ್ರೆ ಅವಾಗ ಹುಡುಕಾಡೋದು ಬೇಡ, ಅಲ್ಲಿ ಆಲ್ರೆಡಿ ಅಲ್ಲಿ ನೋಡಲ್ ಆಫೀಸರ್ಗೂ ಇದು ಮಾಡಿ ಇಟ್ಕೋರಿ ಅಂತ ಹೇಳ್ಬಿಟ್ಟಿದ್ದೀವಿ. ಯಾಕಂದ್ರೆ ಹೇಳಿಕ್ಕಾಗಲ್ಲ, ಎಮರ್ಜೆನ್ಸಿ.
ಇನ್ನ ಹೆಚ್ಚಿಗೆ ಬಂದ್ರೆ ಏನ
ಅದು ನಾಳೆ ಇಫೆಕ್ಟ್ ಆಗ್ಬೋದು ಸರ್, ಇನ್ನೊಂದು ಹೆಚ್ಚಿಗೆನೇ ಆಗ್ಬೋದು.
ಇಪ್ಪತ್ತೆಂಟು ಸಾವಿರ ಕ್ಯೂಸೆಕ್ಸ್ ಬಿಟ್ಟದಂತ.
ಇವ್ ಇವತ್ತ ನಾಳೆ ಹೆಚ್ಚಿಗೆ ಇದೆ ಸರ್, ಮತ್ತೆ ಮಂಡೆಯಿಂದ ಕಡಿಮೆ ಅದ, ಮಳೆ ಕಡಿಮೆ ಅದ. ಬಹುಶಃ ಅವಾಗ ಮತ್ತೆ ರಿಸಿ ಸಸಿಡ್ ಆಗ್ತದೆ ಎಲ್ಲ ನೀರೆಲ್ಲ ಹೋಗುತ್ತೆ.
ಅಣ್ಣ, ಇಲ್ಲಿ ಆಗ ಮಳಿನೂ ಮ- ಹೊಳಿಗೆ ಹೋಗ್ಬೇಕಲ್ಲ.
ಎಲ್ಲ ಹೊಳಿ.
ಮತ್ತೆ ಹೊಳಿಗೆ ಹೋಗ್ಬೇಕು, ಹಿಂಗಾಗಿ ಹೆಚ್ಚಾಗ್ತದ ನೀರು.
ಊಟದೆಲ್ಲ ಸರಿ ಐತಿಲ್ಲ? ಹಾ, ಏನೋ ಮಕ್ಕಳೆಲ್ಲ ಆರಾಮಾರಿಲ್ಲ? ಹಾ.
ಮಾಡ್ತೀವಿ ಮಾಡ್ತೀವಿ, ಅದ್ರ ಸಂಬಂಧ ಬಂದೀವಿ. ಈಗ ಜಾಗಕ್ಕೆ ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ. ಜಾಗದ ಮಾಡ್ಕೊಡ್ತೀವಿ, ಅದ್ರ ಸಂಬಂಧ ಬಂದೀವಿ. ಒಟ್ಟು ಜಾಗದ ಮಾಡ್ಕೊಡ್ತೀವಿ, ಆಯ್ತಿಲ್ಲ? ಆರಾಮಿರ್ರಿ. ಏನಾರ ನಿಮ್ಗೆ ಬೇಕಾಗಿತ್ತಂದ್ರೆ ಹೇಳಿ ನಮ್ಗೆ.
ಅದು ನಮಗೆ ಬರ್ಬೇಕಂದ್ರು ಇದು ಇಲ್ರಿ ನಮಗ.
ಆಯ್ತು.
ಎಲ್ಲರಿಗೂ ಪರ್ಮನೆಂಟ್ ಮಾಡಿಕೊಡ್ತಾರೆ.
ಮಾಡ್ಕೊಡ್ತೀವಿ ಪ್ಲಾಟ್.
ಸಣ್ಣ ಸಣ್ಣ ಮಕ್ಕಳು ತಂದು ಇಲ್ಲಿ ಬೀಳ್ತೀವಲ್ಲ, ನಮ್ಗೆ ಹೈರಾಣ
ಅರ್ಥ ಆಗ್ತದ ತಂಗಿ, ನಮ್ಗ ಅರ್ಥ ಆಗ್ತದ, ನಮ್ಗ ಅರ್ಥ ಆಗ್ತೈತಿ.
ನಾವ್ ದುಡಿಲಾರ್ದೆ ನಮ್ಮ ಹೊಟ್ಟಿಗೆ ಇಲ್ರಿ. ಸದ್ಯಕ್ಕೆ ನಾವ್ ಇಲ್ಲಿ ಎಷ್ಟು ಕಷ್ಟ ಪಡ್ಲಿಕತ್ತೀವಿ ಅನ್ನೋದು ನಮಗೆ ಗೊತ್ತ. ಹೊಟ್ಟಿಗೆ ಕಮ್ಮಿ ಮಾಡಿ ಅದು ನೀರಿಂದ ಅಷ್ಟು ಹೋಗ್ಲಕತ್ತಾವ್ರಿ ಅದು ನಮ್ಗೆ.
ಎಲ್ಲ ನಮ್ಮ ಸಾಮಾನ್ಯ ಎಲ್ಲ ಅರ್ಧ ಸಾಮಾನ್ಯ ಅಲ್ಲೇ.
ನಿಮ್ ತ್ರಾಸ ನಿಮ್ ತ್ರಾಸ ಏನದ ನಿಮ್ಗೆ ಗೊತ್ತ ಅನ್ನೋದಕ್ಕಿಂತ ನಮ್ಗ ಗೊತ್ತದ, ನಮ್ಗ ಗೊತ್ತೈತಿ.
ಹೆಚ್ಚಳಂಗಿಲ್ಲ.
ಏನು ಏನು ನಮ್ಗ ನಮ್ಗ ಅರ್ಥ ಆತೈತಿ. ಏನು ಕಾಳಜಿ ಮಾಡಬೇಡ್ರಿ. ನಿಮ್ ಪ್ಲಾಟಿಂದ ಹೇಳಕತ್ತಿರಲ್ಲ, ಒಟ್ಟು ಒಂದ್ ಐದಾರು ಏಳು ತಿಂಗಳದಾಗ ನಿಮ್ಗೆ ಎಲ್ಲರಿಗೂ ಒಂದು ಪ್ಲಾಟ್ ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ, ಆಯ್ತಿಲ್ಲ? ಸ್ವಲ್ಪ ಅವಕಾಶ ಕೊಡ್ರಿ.
ಅವ್ರು ಹೇಳೋದು ಬೇರೆ, ಅವ್ರ ಎಮ್ ಎಲ್ ಎ ಮಾಡಕ್ ಇದು ಫಸ್ಟ್ ಮಾಡ್ಯಾರ. ಅವ್ರು ಬೆಂಗಳೂರದಾಗ ಇದ್ರು. ನಿನ್ನೆ ಅವ್ರು ನಿನ್ನೆ ಬಂದಿರಲ್ರಿ, ನಿನ್ನೆ ಬ್ಲಾಂಕೆಟ್ ಚಾದರ ಕೊಟ್ಟವ್ರಿ ಅವ್ರ ಮನೆಯವ್ರಿ ಮನೆಯವ್ರಿ ಅವ್ರು ಹೇಳಿ ಮನ್ಯಾಗ ಕುಂದ್ರವ್ರೆಲ್ಲ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ. ಇದು ಎಲ್ಲರ ಬಾಯಾಗೂ ಅದೇ ಅದು ಅದು ಬಿಟ್ರೆ ಏನೂ ಇಲ್ಲ. ಪರ್ಮನೆಂಟ್ ಒಂದು ಮಾಡ್ಕೊಡ್ರಿ ಅಂತಾರ. ಹೌದು ಹೌದು ಹೌದು.
ಮತ್ತೆ ಏನೇ ಹತ್ಕೊಳ್ಳಿ ಬಳಿ ಮಾಡ್ಕೆ ಮತ್ತೆ ಒಯ್ಯೋದು, ಮತ್ತೆ ಆರು ತಿಂಗಳು ವರ್ಷ ಮತ್ತೆ ಬರ್ತೀವಿ, ಇದೇ ಹೇಳಿ ಬರ್ಬೇಕು.
ಇಲ್ಲ ಇಲ್ಲ.
ಹಾವ್ರಿ ಕೇಳಿ ಸಣ್ಣ ದೊಡ್ಡ ಮಕ್ಕಳು ಮುಳ್ಕ್ಯಾರು ತರ್ಕ್ಯಾರು ಬಿಟ್ಟು ಕಾಲ ಕೈ ಮುರ್ಕೊಂಡಾರ. ಯಾರು ದವಾಖಾನೆ ಹಾಕ್ಬೇಕ್ರಿ ಅಪ್ಪ ನಮ್ಗೆ? ವರ್ಷ ವರ್ಷ
ಆಯ್ತು, ಹಣ ಮಾಡ್ತಾರೆ ಇರ್ತಾರ ಅವ್ರು ತೋಡ್ ಸಾಲಿಗೆ ಬರ್ಬೇಕಲ್ರಿ.
ಸಾಲಿಗೆ ಬರ್ಬೇಕಲ್ರಿ ಅಪ್ಪ.
ಮತ್ತು ನಮ್ಮ ಪರಶುರಾಮ್ರಿ ನಮ್ಗೆ ಭಾಳ ಆನಂದ.
ಸಿದ್ದು ಮಾರದ್ರಿ.
ಈ ಸಿದ್ದು ಮಾರೋದು ಸಂಜು ಮಾರೋದು ಬಂದ್ವಿ.
ಹೆಚ್ಚಿನ ಬಳಗ ನಮ್ಗೆ ಕಂಡಾಪಟ್ಟಿ ಆನಂದ ಇಟ್ಟಾರಿ ಸರ. ಅವ್ರೇನು ನಮ್ಗೆ ಇನ್ನ ನಾವೇ ಅವ್ರೇ ಅನುಕೂಲ ಆಗ್ಯಾರ, ನಮ್ಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ನಮಗೆ ಬಿಸಿ ಬೀಳೋದಕ್ಕೆ ಜಳಕ
ಜಳಕಾರೆ ಮಾಡಿರಲ್ಲ ಅಂತ ಹೇಳಿದ್ರು ನಾವು.
ಹಾ.
ಅವ್ರ್ ಮುಂಜಾನೆ ಏನಾರು ಬರೋದ್ ಕಂಡು ಜಳಕಾರೆ ಮಾಡಿರ್ತಾರೆ.
ಅವ್ರ ಮನ್ಯಾಗ ಚಾ ಎಲ್ಲ ಸರಿಯಾಗಿ ನಮಗ್ ತಂದು ಮಾಡ್ಯಾರಿ ಅಪ್ಪ.
ಜಾ- ಜಾಗದ ಮಾಡ್ಕೊಡ್ತೀನಿ.
ಹೌದು ನೋಡ್ರಿ.
ಜಾಗಕ್ಕೆ ಒಂದ್ ನೋಡ್ರಿ, ನಮ್ಗೆ ಹೋಗ್ತಿದ್ದೇನೆ ಹ್ಯಾಂಗಾರೆ ಆದಿತ್ತು.
ಆಯ್ತಾ, ಮುದುಕಿಯರ್ ಅವಾರಿ ಅಪ್ಪ, ಜಡ್ಡ ಜಾಪಾತ್ರಿ ಇವಕ್ಕೆಲ್ಲ ಇನ್ನೇನು ಸಾಹೇಬ್ರು ನೋಡ್ಯಾರಿ ಅಪ್ಪ, ಗುಳಿಗೆ ಕೊಟ್ಟಾರ.
ಮಾಡ್ಕೊಡ್ತೀನಿ. ಏನ್ ಹೆಸರು ನಿಮ್ದು?
ನನ್ನ ಹೆಸರು ಮಲ್ಲಮ್ಮ ಭಜಂತ್ರಿ.
ಭಜಂತ್ರಿ.
ಹ್ಞೂ.
ಆಯ್ತು, ಮಾಡ್ಕೊಡ್ತೀನಿ.
ಇದು ತೊಂದರೆ ಆಗಿದೆ.
ಇದೇ ಮನಿ ಇದೇ ಇಲ್ಲ ನಿಮ್ದು?
ಊರಿಂದ ತಳಗೇವಲ್ರಿ ಇಲ್ಲಿ.
ಕೆಳಗೆ ಮುಂದೆ ಬಲ್ಕಿ.
ಎಲ್ಲ ವರ್ಷ ವರ್ಷ ಹಿಂಗ್ ಬಂದ್ರೆ ಎಲ್ಲ ನಮ್ಮ ಮನೆಗಳು ಏನ್ ಮಕ್ಕಳು ಮರಿ ತಗೊಂಡು ಎಲ್ಲಿ ಇರ್ಬೇಕ್ರಿ ಸರ್ ಇಲ್ಲಿ?
ಮಾಡ್ಕೊಡ್ತೀನಿ.
ಏನೇನ್
ಏನ್ ನಿಮ್ಮ ಅಡ್ಡ ಹೆಸರು? ಏಸೋ ಗೋಧಿ ಮನಿ?
ಇಲ್ಲಿ ನಾಲ್ಕು ಮನೆಯವರು.
ಹಾ? ನೀವೆಲ್ಲ ಗೊಂದಲಿ ಸಮಾಜದವ್ರಾ?
ಬೇರೆ ಬೇರೆ.
ಹಾ?
ಗೊಂದಲಿ ಸಮಾಜ.
ಬಾಂಡೆ ಬರ್ತೀರಿ ಹಳ್ಳ ಗಳ್ಳ ಹೋಗಿ ಹಾ?
ನಮಗೆ ಹೊಳಿ ಬಂದಾಗ ನಾವು ಅಲ್ಲಿ ಹೋಗಿ ಬೀಳಕ್ ಅದೇ
ಮಕ್ಕಳು ಮರಿ ತಗೊಂಡು
ಎಲ್ಲ ನಮ್ಮ ಜಾಗ ಸರ್ ಎಲ್ಲ.
ಹೊಟ್ಟೆ ತುಂಬಂಗಿಲ್ಲ ನಮ್ಗೆ.
ಬೇರೆ ಕಡೆ ಹೊರಗೆ ಮಾಡ್ಕೊಡ್ತೀವಿ.
ಅದು ಭಾಳ
ನಾವು ಬಡವರು ದುಡ್ಕೊಂಡು ಅಲ್ಮೇಲ್ರಿ ನಮ್ದು.
ಇದೇ ಊರ ಮಂಗಳೂರು? ಹಾ? ಆಮೇಲೆ ಒಂದಿಟ್ಟು ಮಂಗಳೂರದಾಗ ನೀವು.
ಇಲ್ರಿ ಸರ್, ನಾವೀಗ ಇಪ್ಪತ್ತು ಮೂವತ್ತು ವರ್ಷ ಇಲ್ಲೇ ಅದೀವಿ.
ಇಲ್ಲೇ ಇಲ್ಲೇ ಇದ್ರಿ.
ಐವತ್ತು ವರ್ಷ ಮ್ಯಾಲ್ ಐತ್ರಿ ನಮ್ದು.
ಐವತ್ತು ವರ್ಷ.
ಹಾ, ಈ ಊರಾಗ ರೊಟ್ಟಿ ನಮ್ಮ ಊರೇ ಐತ್ರಿ ಅದು. ಮತ್ತೊಂದು ನಮ್ಮ ಊರೇ ಐತ್ರಿ ಅದು.
ರೀ, ನಾಳೆ ಒಂದು ಮೂವತ್ತು ವರ್ಷ.
ಮಾಡ್ಕೊಡ್ತೀವಿ ಮಾಡಿ ಈ ಎಲ್ಲರಿಗೆ ಏನ್ ಈಗ ನೀವು ಏನ್ ನಿರಾಶ್ರಿತಿದ್ರಲ್ಲ, ನಿಮ್ಗೆ ಎಲ್ಲರಿಗೂ ಜಾಗ ಮಾಡಿಸ್ಕೊಡ್ತೀವಿ. ಸ್ವಲ್ಪ ಟೈಮ್ ಕೊಡ್ರಿ, ಮಾಡಿಸ್ಕೊಡ್ತೀವಿ.
ಐತ್ರಿ, ಇದು ಮೂರ್ ಸಲ ಐತ್ರಿ, ಮೂರ್ ನಾಲ್ಕು ಸಲ ಐತಿ ಹೊಳಿ ಬರ್ಲಾಕತ್ತಾರ, ಇಷ್ಟೇ ಹೇಳಕತ್ತಾರ, ಇಷ್ಟೇ ಹೋಗ್ಲಾಕತ್ತಾರ. ಆದ್ರೆ ಈ ಸಲ ನಮ್ಗೆ ಮನಿಗ್ ಮಾಡ್ಬೇಕು.
ಮಾಡಿಸ್ಕೊಡ್ತೀವಿ.
ಅದ್ ನೋಡ್ರಿ ಬಾಳ.
ನಾ ಫಸ್ಟ್ ಟೈಮ್ ಹೇಳಕತ್ತೀನಿ. ಹೋರ ಹೋರ ನಾ ಈ ಮೊದ್ಲೇ ಸರಿ ಹೇಳಕತ್ತೀನಿ. ಹಾ, ಮಾಡಿಸ್ಕೊಡ್ತೀನಿ. ನನಗೊಂದು ಐದಾರು ತಿಂಗಳು ಟೈಮ್ ಕೊಡು. ಏನು?
ಇದು ಬಾಳ ಪುಣ್ಯ ಬರ್ತದ್ರಿ.
ಈಗ ಈ ಸದ ಈಗ ಇಂಥ ಸಂದರ್ಭದಾಗ ಎಲ್ಲರೂ ಏನು ಎಲ್ಲರಿಗೂ ತ್ರಾಸ ಐತಿ. ಎಲ್ಲ ಅಧಿಕಾರಿಗಳಾರ, ಎಲ್ಲ ಊರನವ್ರು ನಿಮ್ ಸಂಬಂಧ ಎಲ್ಲಾರು ಹಗಲು ರಾತ್ರಿ ಕೆಲಸ ಮಾಡ್ಲತ್ತಾರ.
ಮಾಡ್ಯಾರ ಮಾಡ್ಯಾರ.
ಎಲ್ಲಾರು ಎಲ್ಲಾರು ವ್ಯವಸ್ಥೆ ಮಾಡ್ಲತ್ತಾರ. ಮುಂದಿನ ಒಟ್ಟ ಈ ಒಂದು ಐದಾರು ತಿಂಗಳದಾಗ ಅದು ಏನ್ ಜಾಗದ ಒಂದು ಏನಾರು ವ್ಯವಸ್ಥೆ ಮಾಡಿ ಒಟ್ಟು ಮಾಡಿಸ್ಕೊಡ್ತೀವಿ, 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 ಗ್ಯಾರಂಟಿ ಮಾಡಿಸ್ಕೊಡ್ತೀವಿ. ಈ ಕಡೆ ಆ ಬಾರ್ಡರ್ ಅನ್ನೋದು ಆ ಮೂಲಿ.
ಈ ಕಡೆ ಆ ಮೂಲಿನವರು ಈ ಸೈಡ್ ದೇವ್ರ ರಸ್ತಾಕ್ ಇಲ್ಲಿ ಹಳದಾಗ ಮನೆ ಕಟ್ಟಿ.
ಅದೇ ಹಳ್ಳ ಹಳ್ಳ ಬರ್ತದಲ್ಲ ಅಲ್ಲಿ. ಹಾ? ಮಾಡ್ಕೊಡ್ತೀವಿ, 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 ಗ್ಯಾರಂಟಿ ಮಾಡ್ಕೊಡ್ತೀವಿ. ನಿನ್ನೆ ಮೇಡಮ್ ಅವ್ರು ಹೇಳಲ್ಲ, ಮಾಡ್ತೀವಿ ಅಂತ ಹೇಳಿ.
ಟೈಮಿಂಗ್ಸ್ ಮಾಡ್ದಲ್ಲೇ ಬಂದಾರ್ರಿ ಇವ್ರು.
ಹಾ, ಹಾ, ಹೇಳಿ.
ಬರಕ ರೆಡಿ ಇರ್ಲಿಲ್ಲ ಮನೆ ಬಿಟ್ಟು.
ಮಾಡ್ಕೊಡ್ತೀವಿ. ಹಾ, ಗೊತ್ತು ಗೊತ್ತು.
ಎಲ್ಲರಿಗೆ ಹೈರಾಣ್ರಿ ಸರ್ಗಳಿಗೆ, ಎಲ್ಲರಿಗೆ ಇವ್ರು ಎಲ್ಲರೂ ರಾತ್ರಿ ತನ ವ್ಯವಸ್ಥೆ ಮಾಡ್ತಾರೆ. ನಾವು ಊಟ ಮಾಡಕ್ಕೆ
ನಾವು ಉಂಡು ಮುಕ್ಕೋತನ ಹೋಗಲ್ರಿ.
ಅಲ್ಲೆಲ್ಲ ಪುನರ್ವಸತಿ ಕೇಂದ್ರಗಳು ಅದಾವ, ಬಟ್ ಇದಕ್ಕಿಲ್ಲ.
ಪುನರ್ವಸತಿ ಕೇಂದ್ರ ಎಲ್ಲಿ ಮಾಡ್ಯಾರ ಅಲ್ಲಿ ಶಿಫ್ಟ್ ಆಗಿಲ್ರಿ. ಹೊಸ ನೀವು ಶಿಫ್ಟ್ ಆಗ್ತೀವಿ ಅಂತಾರ, ಇಲ್ಲಿ ಪುನರ್ವಸತಿ ಕೇಂದ್ರ.
ಇದು ಇದು ಅವಶ್ಯಕತೆ ಇದೆ.
ನಾವು ಮಾಡ್ಕೊಡ್ತೀವಿ. ಒಂದ್ ಐವತ್ತು ಕುಟುಂಬ ಅದಾವ.
ಒಂದು ಅಲ್ರಿ, ಒಂದ್ ಎರಡ್ನೂರು ಮನಿ.
ಎರಡ್ನೂರು ರೀ.
ಜನಸಂಖ್ಯೆ ಜಾಸ್ತಿ ಇದೆ ಸರ್.
ಇಲ್ಲಿ ಹಿಡಿದು ಆ ಕಡೆ ಎಲ್ಲ ಶಿಫ್ಟಿಂಗ್ ಏರಿಯಾ.
ಅಷ್ಟು ಜಮೀನು ಸಿಗ್ತೈತ್ರಿ?
ಇಲ್ಲಿ ಇಲ್ಲೇ ಇಲ್ಲಿ ಯಾರು ಒಂದು ಐದಾರು ಎಕರೆ ತೊಂದ್ರೆ ಅಂದ್ರೆ ಆತು. ಐದಾರು ಎಕರೆ.
ದೂರ ಆದ್ರೂ ಹೋಗಲ್ಲ ಇವ್ರು.
ಹೋಗ್ತಾರೆ.
ಹಾ?
ಹೋಗ್ತಾರೆ, ಹೋಗ್ತಾರೆ. ಇಲ್ಲಿ ಯಾಕೆ ಇದು ತೊಂದರೆ ಮಾಡ್ಕೋತಿರ್ತಾರೆ? ಹೋಗ್ತಾರೆ.
ನಾವು ಏನೋ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಮಾಡ್ಬಿಟ್ಟು ಮಾಡ್ಕೊಡ್ರಿ.
ಪ್ಲಾಟ್ ಈಗ ರೀ, ಪ್ಲಾಟ್ ಕೊಡೋ ಸಂಬಂಧ ನಾವು ಇವತ್ತು ಬಂದಿದ್ದು.
ಕಾಯಂ ನಿಮ್ದು ಹೆಸರು ಉಳಿತದ್ರಿ. ಹ್ಞೂ ರೀ,
ಸ್ವಲ್ಪ ಟೈಮ್ ಕೊಡ್ಬೇಕು.
ಅದೇ ನಿಮ್ ನಿಮ್ಮ ಹೆಸರು ಉಳಿತದೆ, ನಿಮ್ಮ ಪೂರ್ಣ ಉಳಿತದೆ. ನಮ್ ನಮ್ಮದು ಅಲ್ರಿ, ಮಕ್ಳು ಮಕ್ಳು ತಲೆ ಉಳಿತದ್ರಿ.
ಅದು ಮಾಡೋ
ಇದು ಎರಡು ನಮಗೇನು ಎರಡು ದಿನ ಗಂಜಿ ಇದೆ ನಮಗೆ ಪುರಾಟ ಆಗಲ್ರಿ. ನೀವು ಪ್ಲಾಟ್ ಕೊಟ್ರಲ್ರಿ, ನಮ್ಮ ನಮ್ಮ ಮಕ್ಳು ಮೊಮ್ಮಕ್ಳು ಹಿಡಿದು ಸಾಹೇಬ್ರದಕ್ಕೆ ಪೂರ್ಣ ಇರ್ತದೆ.
ಅದೇ ಅದೇ ಸಂಬಂಧ ಬಂದಾರ, ಅದಕ್ಕೆ ಸಂಬಂಧ
ಹೌದು ಹೌದು,
ಸ್ವಲ್ಪ ಸ್ವಲ್ಪ
ಮಾಡ್ಕೊಡ್ತಾರೆ.
ನಮ್ಮ ಹಾಂ ಕಾಲೇಜ್ ಕೊಡ್ರಿ, ಕೊಡ್ತೀವಿ ರೀ.
ಅದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡ್ರಿ.
ಡಿ ಸಿ ಅವ್ರಿಗೆ ಅದಕ್ಕೆ ಕರ್ಸ್ಬೇಕೈತ್ರಿ ಸಾಹೇಬ್ರು.
ಅದೇ ಹೇಳ್ತೀವಲ್ರಿ ನಮಗೆ.
ಸ್ವಲ್ಪ ಸ್ವಲ್ಪ ಕಾಲಾವಕಾಶ ಕೊಡ್ರಿ. ನಾನು ಇದೆಲ್ಲ ಇದು ಮುಗಿದ ಮೇಲೆ ನಿಮ್ಗೆ ಹೇಳಿ ಹೋಗ್ತೀನಿ.
ಹ್ಞೂ ಹೌದು
ಇದೆಲ್ಲ ಈ ಮಳೆಗಾಲದ್ದು ಈ ಪ್ರವಾಹ ಎಲ್ಲ ಮುಗಿದ ಮೇಲೆ ಒಂದು ಮೀಟಿಂಗ್ ಮಾಡ್ತೀನಿ ನಾ ಇಲ್ಲಿ ಊರಾಗ.
ಹೌದು
ಹಾಂ, ಏನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಮೆಂಬರು, ನಮ್ಮ ತಹಶೀಲ್ದಾರರು, ಎ ಸಿ ಅವರು, ನಾವು ಮೀಟಿಂಗ್ ಮಾಡ್ತೀವಿ. ಲ್ಯಾಂಡಿನ ಬಗ್ಗೆ ಲ್ಯಾಂಡಿನ ಬಗ್ಗೆನೇ ಕೆಲಸ ಪ್ರಾರಂಭ ಮಾಡ್ತೀವಿ.
ಹೌದು
ಎಲ್ಲಿ ಲ್ಯಾಂಡ್ ಸಿಗ್ತೈತಿ, ಏನು ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಏನೈತಿ, ಎಷ್ಟು ದುಡ್ಡು ಖರ್ಚಾಗ್ತೈತಿ, ಹಾಂ ಅದಕ್ಕೆ ತಂದೆ ಆದ ಭಾಳ ಕಾಯ್ದೆ ಕಾನೂನು ಪ್ರೊಸೀಜರ್ ಐತಿ, ಅದ್ರ ಪ್ರಕಾರ ಮಾಡಿಕೊಡ್ಬೇಕಾಗ್ತೈತಿ.
ಹೌದು
ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ. ಇದೆಲ್ಲ ಸ್ವಲ್ಪ ಮಳಿದು ಸ್ವಲ್ಪ ಕಡಿಮೆ ಆಗಲಿ, ನಾವು ಖುದ್ದಾಗಿ ಇದು ಇದ್ರ ಸಂಬಂಧ ಇಲ್ಲೇ ಒಂದು ಮೀಟಿಂಗ್ ತರ ನಾವು ಒಂದು ಮೀಟಿಂಗ್ ಮಾಡ್ತೀವಿ.
ಕಡಿಮೆ ಆಗಲ್ಲ. ಯಾಕಂದ್ರೆ ಹಂಗೆ ಮಾಡ್ಕೊರಿ.
ಆಯ್ತಿಲ್ಲ? ಸ್ವಲ್ಪ ನಮ್ಗೆ ಕಾಲಾವಕಾಶ ಕೊಡ್ರಿ.
ಇಲ್ರಿ, ಇದಕ್ಕೆ ಹೋಲ್ರಿ, ಟೈಮ್ ಹೋಲ್ರಿ.
ಆಯ್ತು ಆಯ್ತು
ಆದ್ರೆ ಒಂದು ನಿಮ್ ಪುನಃ ಉಳಿತದೆ, ಕಾಲ ಕಾಲಾಂತರ ಉಳಿತದೆ.
ಆಯ್ತು ಮಾಡಿ.
ನಾವು ಆಯ್ತು, ಐದು ವರ್ಷ ಮೂರು ವರ್ಷ ಬರ್ತದೆ ಬೆಳೆ ರೀ, ಮತ್ತೆ ಗಂಟು ಕಟ್ಕೊಂಡು ತಲೆ ಮೇಲೆ ಬರದ್ರಿ.
ಮಾಡ್ತಾರೆ ತಗೊಳ್ಳಿ.
ಹಿಂಗಾಗಿ ಭಾಳ ತ್ರಾಸ ಆಗ್ಯಾವ್ರಿ ಅವ್ರಿ.
ಇಲ್ಲ, ಅವಶ್ಯಕತೆ ಐತಿ ಬಿಡ್ರಿ.
ಮೂರು ವರ್ಷ ಬರ್ತದೆ ಸರ್, ಐದು ವರ್ಷ ಬರ್ತದೆ ಬಂದು ಮುಂದೆ ಹೋಗ್ತವ್ರು.
ಈಗ ಐದು ವರ್ಷ ಆದ್ಮೇಲೆ ಬಂದಿದೆ, ಐದು ವರ್ಷ
ಹಾಂ, ಐದು ವರ್ಷ ಬಂದ ಇಲೆಕ್ಷನ್ ಟೈಮ್ಗೆ ಬಂದವ್ರು ಸರ್. ಈ
ಇಪ್ಪತ್ತೊಂದರ ಬಂದಿತ್ತು.
ಹಾಂ, ಹಿಂಗಾಗಿ ರೀ ನಮ್ಗೆ ಭಾಳ ತ್ರಾಸ ಆಗ್ತದೆ. ನಿಮ್ಗೆ ಕೊಟ್ರಿ ಅಂತ ಒಂದು ನಿಮ್ಮ ಬೋರ್ಡ್ ಹಾಕಿದ್ರಪ್ಪ ಅಂದ್ರೆ
ನನ್ ನನ್ನ ಬೋರ್ಡ್ ಇಲ್ಲಿರ್ಲಿ, ಇಲ್ಲಿ ಅದೆಲ್ಲ ಬೋರ್ಡ್ ಕಿತ್ತು ಹೋತಾವ.
ಈ ಹಾಕೊಂಡ ಇರ್ತಾರೆ.
ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ.
ಹಿಂಗೆ ಹೇಳಿ ಹೇಳಿ ಹೋಗಿ ಘಟ ಹತ್ತಲಿ ಬೇಡ ಹೋದ್ರಿ.
ಖರೆ ನೀ ಹೇಳೋದು
ಈಗ ಮಾಡ್ತಾರ.
ಮೊದ್ಲಿಂದ ಬೇರೆ ಈಗ.
ಸತ್ಯ ಅಲ್ಲ,
ಹಾ, ಘಟ ಹತ್ತಲಿ ಬೇಡ ಹೇಳೋದು ಹೋಗೋದು.
ಈಗ ಆಗ್ಯದ ಹೇಳ್ಕೊತ.
ನೀ ಹೇಳೋದು ಸತ್ಯದ, ಒಪ್ಕೋತೀನಿ.
ಮತ್ರಿ ಹಾ
ನಮ್ಮ ಮ್ಯಾಲ ರಾಜಕಾರಣಿಗಳ ಮ್ಯಾಲ ನಂಬಿಕೆ ಇಲ್ಲಾರಂಗ ಆಗ್ಯದ ನಿಮ್ಗೆ.
ಮತ್ರಿ
ನಾವು ನಂಬಿಕೆ ಉಳಿಸುವಂತ ಪ್ರಯತ್ನ ಮಾಡ್ತೀವಿ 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 ಮಾಡ್ತೀವಿ.
ಒಂದೇ ಕೆಲಸ ಮಾಡ್ಬೇಕ್ರಿ ಬಡವ್ರಿಗೆ. ಇರುತ್ತೆ ನೋಡ್ರಿ, ಕಿತ್ಕೊಂಡ್ ಬಂದು ಮಾಲ ಒಟ್ಟು ಹೊಲ ಪೀಕ್ರ ಅಳಗಾಲ, ಮನಿ ಅಳಗಾಲ. ಈಗ ಬಂದು ಕೂತಿ ನೋಡ್ರಿ, ಏನ್ ಮಾಡ್ಬೇಕ್ರಿ?
ಏನ್ ಹೆಸರು?
ಶಾಂತ ಭೈರಪ್ಪ.
ಏ ನೀ ಮಾತಾಡೋದು ಸತ್ಯ.
ಹಾ, ಯಾವ ಊರು ಬಂದು ಇಂಥದ್ದು ಕೆಲಸ ಮಾಡಿಲ್ಲ ನಮ್ಮ ಊರಿಗೆ.
ಯಾ ಹೌದು.
ಈ ಹೊಳಿ ನೋಡ್ರಿ, ಊರ ಉಕ್ಕ ಪೂರ ನೀರು. ಈ ಮಕ್ಕಳ ಮರಿ ತೊಗೊಂಡು ಇಲ್ಲಿ ಬಾ ಶಾಲೆ ಬಂದು ಅಲ್ಲಿ ಹೊಲದಾಗ ಪೀಕ ಎಲ್ಲ ಅಳಗಾಲ. ಏನ್ ಮಾಡ್ಬೇಕು? ಹತ್ತಿ ಮಂದಿ ಹೊಲ ಮಾಡೀರಿ ನಾವು. ನಾಲ್ಕು ಒಂದು ಲಕ್ಷ ಕೊಟ್ಟು ಮಂದಿ ಹೊಲ ಮಾಡಿ ಹೋದ ಹತ್ತು.
ಪ್ರಕಾಶ್.
ಹಾ, ಎಲ್ಲ ಅಳಗಾಲ. ಮತ್ತೆ ಏನ್ ಮಾಡ್ಬೇಕು? ಎಲ್ಲಿ ಹಾಕ್ಬೇಕ್ರಿ ಸದ್ದ? ಮಂದಿ ಮೇಲೆ ಸಾಲ ತೆಗೆದ್ರೆ ತಂದು ಹಾಕಿದ್ರೆ ಎಲ್ಲ ಅಳಗಾಲ ಕೂತಿ ಇದು ಕೂತಿ ನೋಡ್ರಿ ಸದ್ದ. ಏನು ಅದಕ್ಕೆ ಹಾಕಬೇಕ್ರಿ, ಮತ್ತೆ ಮತ್ತೆ ಒಂದು ಹಾಕ್ಬೇಕ್ರಿ.
ಎಲ್ಲ ಎಲ್ಲ ಕಡೆ ಹಿಂಗೆ
ಏ ಇಲ್ಲ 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 ಸಿದ್ದು
ಹಾಳಾಗಿ ಇಲ್ಲಿ ಬಂದ್ ಕೂತಿ ಏನ್ ಮಾಡ್ತೀವಿ ನೋಡ್ರಿ.
ಈಗ ಏನು ಹೊಳಿ ಬಂದೇ ಆಗಿಲ್ರಣ್ಣ, ಮಳಿ ಬಂದ್ರು ಎಲ್ಲ ಕಡೆ ಹಿಂಗ.
ಎರಡು ಪೆಟ್ಟು ಬಿದ್ದಾವ, ಎರಡು ಪೆಟ್ಟು ಬಿದ್ದಾವ. ಹೊಲದ್ದು ಪೆಟ್ಟು ಬಿದ್ದದ, ಮನಿದು ಪೆಟ್ಟು ಬಿದ್ದೈತಿ.
ಮಂದಿ ಮೇಲೆ ನಾವು ಶ್ರೀಮಂತರ ಬಡ್ಕೊಳ್ಬೇಕು, ಮಂದಿ ಮೇಲೆ ತರೋದು ಹಾಕೋದು, ಅದಕ್ಕೆ ಹಾಕಿ ಅಲ್ಲೇ ಒಂದು ಇರ್ಕ್ ಬಂದು ಕುಂದ್ರ ಸಾಲ ವರ್ಷ ಅಲ್ಲೇ ಹಣೆ ಬರ್ತದ್ರಿ. ಏನ್ ಮಾಡ್ಬೇಕ್ರಿ?
ಬೆಳೆನೂ ಎಲ್ಲ ಹಾಳಾಗ್ಯಾವ, ಎಲ್ಲ ಕಡೆ ಹಾಳಾಗ್ಯಾವ. ಏನೂ ಉಳ್ದಿಲ್ರಿ.
ಐದು ಎಕರೆ ಹತ್ತಿ ಪೂರ ನೀರಾಗ ಹೋಗಿ ಹೋಗ್ಯದ್ರಿ. ಏನ್ ಮಾಡ್ಬೇಕ್ರಿ ಈಗ?
ಬಿಜಾಪುರ, ಯಾದಗಿರಿ ಮತ್ತು ಈ ಭೀಮಾ ಭೀ- ಭೀಮಾ ಬೆಲ್ಟ್ ಏನೈತಿ ಪೂರಾ ಸ್ವಚ್ಛ. ಏನ್?
ನಮ್ಮ ಬದುಕಲಾಗ ಆಧಾರ ಇಲ್ಲ ಆಗ್ಯದ್ರಿ ಈಗ.
ಮಹಾರಾಷ್ಟ್ರದ ಇವಾಗ್ಯದ್ರಿ ಪೂರಾ ಈ ಕಡೆ.
ಅಲ್ಲ, ಈ ಬೆಲ್ಟ್ ಏನೈತಿ?
ಹಾ, ಪೂರ.
ಪೂರ ಪೂರ. ಮ್ಯಾಲ ಮಳಿ ಅದ್ರ ಮೇಡಮ್, ನೀರು. ಹಾ, ಎರಡು ಎರಡು.
ಉಜ್ನಿ ಡ್ಯಾಮಿಂದ ಅಷ್ಟು ಇಲ್ರಿ, ಬಟ್ ಸೀನಾ ರಿವರ್ದಿಂದ ಭಾಳ ಜಾಸ್ತಿ.